ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ? ಕೇರಳದ ವಯನಾಡಿನಲ್ಲಿ ಸಂಭವಿಸಿರುವ ಭೂಕುಸಿತದಲ್ಲಿ ಜೀವ ಕಳೆದುಕೊಂಡಿರುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಮನುಕುಲದ ಕರಾಳ ದುರ್ಘಟನೆ ಅಂತ ಕರೆಯಲಾಗ್ತಾ ಇದೆ. ಕೆಲವರ ಮನೆಯಲ್ಲಿ ತಂದೆ ತಾಯಿ ಬದುಕಿದ್ದಾರೆ, ಮಕ್ಕಳು ನಾಪತ್ತೆಯಾಗಿದ್ದಾರೆ. ಇನ್ನೂ ಕೆಲವು ಮನೆಯಲ್ಲಿ ಮಕ್ಕಳು ಬದುಕಿದ್ದಾರೆ, ತಂದೆ ತಾಯಿ ನಾಪತ್ತೆಯಾಗಿದ್ದಾರೆ. ಇನ್ನೂ ಕೆಲವು ಕುಟುಂಬ ಸಂಪೂರ್ಣವಾಗಿ ಮಣ್ಣಿನಡಿಗೆಯಾಗಿದೆ. ಮೂಲಗಳ ಪ್ರಕಾರ ಸುಮಾರು 1,000 ಮಂದಿ ಘೋರ ದುರಂತದಲ್ಲಿ ನಾಪತ್ತೆಯಾಗಿದ್ದಾರೆ. ಆದರೆ ಈಗ ದುರಂತದ ಸ್ಥಳದಲ್ಲಿ ಮಣ್ಣಿನಡಿಯಲ್ಲಿ ಸಿಕ್ಕಿರುವ ಬಾಡಿಗಳ ಸಂಖ್ಯೆ 380. ಅದರಲ್ಲಿ 160 ಬಾಡಿಗಳ ಪಾರ್ಟ್ಗಳು ಮಾತ್ರ ಸಿಕ್ಕಿದೆ. ಕೆಲವು ದೇಹಗಳ ಕೈ ಮಾತ್ರ ಸಿಕ್ಕಿದೆ, ಇನ್ನೂ ಕೆಲವು ದೇಹಗಳ ಕಾಲು ಮಾತ್ರ ಸಿಕ್ಕಿದೆ. ಪೀಸ್ ಪೀಸ್ ಆಗಿರುವ ಬಾಡಿಗಳು ಮಾಂಸದ ಮುದ್ದೆಗಳಾಗಿ ಕೊಳೆತು ಅಲ್ಲಲ್ಲಿ ಸಿಗ್ತಾ ಇದೆ. ದುರಂತ ಎಷ್ಟೊಂದು ಘೋರವಾಗಿತ್ತು ಅಲ್ವಾ? ಈ ದುರಂತದನ್ನು ನಾವು ಪದಗಳಲ್ಲಿ ಬಣ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದು ಕೂಡ ಕಷ್ಟ ಆಗುತ್ತೆ. ದುರಂತಕ್ಕೆ ಜೀವ ಕಳೆದುಕೊಂಡಿರುವವರ ಪರಿಸ್ಥಿತಿ ಇದಾದರೆ ಕೆಲವರು ಪವಾಡ ಸದೃಶ್ಯವಾಗಿ ಪಾರಾಗಿದ್ದಾರೆ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಗಿಳಿಯೊಂದು ತನ್ನ ಯಜಮಾನ ಸೇರಿದಂತೆ 4 ಕುಟುಂಬಗಳ ರಕ್ಷಣೆಯನ್ನು ಮಾಡಿದೆ. ವಯನಾಡು ದುರಂತದಲ್ಲಿ ಅಜ್ಜಿ ಮೊಮ್ಮಗಳಿಗೆ ಕಾಡಾನೆಯೊಂದು ರಾತ್ರಿ ಪೂರ್ತಿ ರಕ್ಷಣೆ ನೀಡಿದ ಕಥೆಯನ್ನು ನಾವು ಕೇಳಿದ್ವು. ಇದೀಗ ಗಿಳಿಯೊಂದು ತನ್ನ ಯಜಮಾನನ ಕುಟುಂಬ ಸಹಿತ ಒಟ್ಟು 4 ಕುಟುಂಬಗಳ ಜೀವವನ್ನು ರಕ್ಷಣೆ ಮಾಡಿದೆ. ಹಾಗಿದ್ರೆ ವಯನಾಡು ದುರಂತದ ತಡರಾತ್ರಿ ಮುಂಡಕೈನಲ್ಲಿ ನಡೆದಿದ್ದೇನು? ಆ ಗಿಳಿಗೆ ದುರಂತದ ಮುನ್ಸೂಚನೆ ಸಿಕ್ಕಿದ್ದು ಹೇಗೆ? ಇದೆಲ್ಲದರ ಬಗ್ಗೆ ಸ್ವತಃ ಗಿಳಿಯ ಮಾಲೀಕರಾಗಿರುವಂತಹ ವಿನೋದ್ ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ವಯನಾಡು ಜಿಲ್ಲೆಯ ಚೂರಲ್ ಮಲೆಯಲ್ಲಿ ಈ 4 ಕುಟುಂಬಗಳು ಪವಾಡ ಸದೃಶವಾಗಿ ಪಾರಾಗಿರೋದು. ಇದರ ಡೀಟೇಲ್ಸನ್ನು ವಿವರಿಸ್ತಾ ಹೋಗ್ತೀನಿ ನೋಡಿ. ವಿನೋದ್ ಅವರು ಮನೆಯಲ್ಲಿ ಗಿಣಿಯೊಂದನ್ನು ಸಾಕಿರ್ತಾರೆ. ಅದಕ್ಕೆ ಕಿಂಗಿಣಿ ಅಂತ ಹೆಸರಿಟ್ಟಿರ್ತಾರೆ. ಭೂಕುಸಿತಕ್ಕೂ ಹಿಂದಿನ ದಿನ ಅವರು ಕುಟುಂಬ ಸಮೇತರಾಗಿ ಸಮೀಪದಲ್ಲೇ ಇದ್ದ ಸೋದರಿಯ ಮನೆಗೆ ಹೋಗಿರ್ತಾರೆ. ಜೊತೆಗೆ ಗಿಳಿಯನ್ನು ಕೂಡ ಕರೆದುಕೊಂಡು ಹೋಗಿರ್ತಾರೆ. ಅದೇ ದಿನ ರಾತ್ರಿ ಊಟ ಮಾಡಿ ಎಲ್ಲ ಅಲ್ಲಿ ಮಲಗಿದ್ರು. ಬೆಳಬೆಳಗ್ಗೆ ಸುಮಾರು 1:30 1:45 ಗಂಟೆ ಹೊತ್ತಿಗೆ ಗಿಳಿ ಜೋರಾಗಿ ಕೂಗಲು ಆರಂಭ ಮಾಡುತ್ತೆ. ಮೊದಲಿಗೆ ವಿನೋದ್ ಅದು ಸುಮ್ಮನೆ ಕೂಗ್ತಿರ್ಬೇಕು ಅಂದ್ಕೊಂಡು ಅದನ್ನು ಸುಮ್ಮನಿರ್ಲಿಕ್ಕೆ ಹೇಳ್ತಾರೆ. ನಿದ್ರೆಗೆ ಮತ್ತೆ ನಿದ್ರೆಗೆ ಮುಂದಾಗ್ತಾರೆ. ಆದರೆ ಏನು ಮಾಡಿದ್ರೂ ಅದು ಸುಮ್ಮನಾಗೋದಿಲ್ಲ. ಬದಲಾಗಿ ಮತ್ತಷ್ಟು ಕೂಗಾಟವನ್ನು ಹೆಚ್ಚು ಮಾಡುತ್ತೆ. ಮಾಲೀಕ ತನ್ನ ಮಾತು ಕೇಳುತ್ತಿಲ್ಲ ಅನ್ನೋದು ಅದಕ್ಕೆ ಗೊತ್ತಾಗ್ತಿದ್ದಂತೆ ಜೋರಾಗಿ ಕೂಗಾಟ ಮಾಡುತ್ತೆ. ಯದ್ವಾ ತದ್ವಾ ಕೂಗಾಟ ನಡೆಸುತ್ತೆ. ಮಾತ್ರವಲ್ಲ, ರೆಕ್ಕೆಯನ್ನು ಪಂಜರಕ್ಕೆ ಜೋರಾಗಿ ಬಡಿಯತೊಡಗುತ್ತೆ. ಆ ರಭಸಕ್ಕೆ ರೆಕ್ಕೆಗಳೇ ಕಿತ್ತು ಬರುತ್ತವೆ. ಎಲ್ಲೋ ಏನೋ ಎಡವಟ್ಟಾಗಿದೆ ಅಂತ ಆಗ ವಿನೋದ್ ಅವರಿಗೆ ಗೊತ್ತಾಗುತ್ತೆ. ನಿದ್ರೆಯಿಂದ ಎದ್ದು ಹೊರಬರ್ತಾರೆ.
ಏನೋ ಅನಾಹುತವಾಗ್ತಾ ಇದೆ ಅಂತ ಹೇಳಿ ಸ್ನೇಹಿತರಿಗೆ ಮತ್ತು ನೆರೆಕೆರೆಯವರಿಗೆ ಫೋನ್ ಮಾಡಿ ಹೇಳ್ತಾರೆ. ಅದಾದ ಸ್ವಲ್ಪ ಸಮಯದಲ್ಲಿ ವಿನೋದ್ ಕರೆ ಮಾಡಿದ್ದ ಜಿಜಿನ್, ಪ್ರಶಾಂತ್, ಅಶ್ಕರ್ ತಮ್ಮ ಮನೆಯಿಂದ ಹೊರಬಂದು ನೋಡಿದ್ದಾರೆ. ಈ ವೇಳೆ ಗುಡ್ಡದಿಂದ ಭಾರೀ ಪ್ರಮಾಣದ ಮಣ್ಣೊಂದು ಹರಿದು ಬರ್ತಿರುವುದು ಕಂಡುಬರುತ್ತೆ. ಕೂಡಲೇ ಅವರು ಕುಟುಂಬ ಸಮೇತರಾಗಿ ಸುರಕ್ಷಿತ ಸ್ಥಳಕ್ಕೆ ಓಡ್ತಾರೆ. ವಿನೋದ್ ಅವರ ಕುಟುಂಬ ಕೂಡ ಸದಸ್ಯರ ಜೊತೆಗೂಡಿ ಸುರಕ್ಷಿತ ಸ್ಥಳಕ್ಕೆ ಓಡ್ತಾರೆ. ಕೆಲವು ಹೊತ್ತಿನ ಬಳಿಕ ಪ್ರವಾಹದ ಅಬ್ಬರಕ್ಕೆ ವಿನೋದ್ ಮತ್ತು ಜಿಜಿನ್ ಮನೆ ಸಂಪೂರ್ಣವಾಗಿ ಕೊಚ್ಚಿ ಹೋಗುತ್ತೆ. ಪ್ರಶಾಂತ್ ಮತ್ತು ಅಶ್ಕರ್ ಅವರ ಮನೆಗೆ ಭಾಗಶಃ ಹಾನಿಯಾಗುತ್ತೆ. ಕಿಂಕಿಣಿ ಹೀಗೆ ನಾಲ್ಕು ಜೀವವನ್ನು ರಕ್ಷಣೆ ಮಾಡುತ್ತೆ. ಇವತ್ತು ಮಾಧ್ಯಮಗಳ ಮುಂದೆ ಇದನ್ನು ಸ್ವತಃ ವಿನೋದ್ ಅವರೇ ಹೇಳ್ಕೊಂಡಿದ್ದಾರೆ. ಮುಂಡಕೈನ ಅರಣ್ಯ ಪ್ರದೇಶದಲ್ಲಿದ್ದ ಕಾಡಾನೆಗಳ ಗುಂಪು ಕೂಡ ದುರಂತಕ್ಕೂ ಕೆಲವೇ ಸಮಯಗಳಿಗೆ ಮುನ್ನ ಗುಂಪು ಗುಂಪಾಗಿ ಗೀಳಿಟ್ಟುಕೊಂಡು ತಗ್ಗು ಪ್ರದೇಶಗಳಿಗೆ ಓಡ್ತವೆ. ಜನರಿಗೆ ಒಂದಷ್ಟು ಮುನ್ಸೂಚನೆಯನ್ನು ಮೂಕ ಪ್ರಾಣಿಗಳು ಮುಂದೆಯೇ ಕೊಡ್ತವೆ. ಈ ಪ್ರಕಾರವಾಗಿ ಎಚ್ಚೆತ್ತುಕೊಂಡು ಜಾಗೃತೆ ವಹಿಸಿದವರು ಬದುಕಿದ್ದಾರೆ, ಉಳಿದವರು ಜೀವವನ್ನು ತೆತ್ತಿದ್ದಾರೆ. ಒಟ್ಟಿನಲ್ಲಿ ವಯನಾಡಿನಲ್ಲಿ ದುರಂತ ನಡೆದು ಒಂದು ವಾರ ಆದರೂ ಅಲ್ಲಿ ದೇಹಗಳ ರಾಶಿ ಸಿಗುವುದು ನಿಂತಿಲ್ಲ. ನಿರಂತರವಾಗಿ ಕಾರ್ಯಾಚರಣೆಯನ್ನು ಮುಂದುವರಿಸಲಾಗಿದೆ. 30 ಜನರನ್ನು ರಕ್ಷಿಸಿದ ಇಬ್ಬರು ಸೇವಾ ಭಾರತೀಯ ಕಾರ್ಯಕರ್ತರು ಕೂಡ ತಮ್ಮ ಜೀವವನ್ನು ಕಳೆದುಕೊಂಡಿದ್ದಾರೆ. ಒಟ್ಟಿನಲ್ಲಿ ಗಂಜಿ ಕೇಂದ್ರದಲ್ಲಿ ಜನ ಈಗ ಕಣ್ಣೀರನ್ನು ಇಡ್ತಾ ಇದ್ದಾರೆ. ಆಸ್ಪತ್ರೆಯಲ್ಲಿ ಗಾಯಾಳುಗಳ ರೋದನೆ ಮುಗಿಲು ಮುಟ್ಟಿದೆ. ಒಂದು ರೀತಿಯಲ್ಲಿ ಇದನ್ನು ನೋಡುವುದಾದರೆ ಯುದ್ಧದ ರಣಾಂಗಣದಂತೆ ಸದ್ಯ ವಯನಾಡು ಕಾಣಿಸ್ತಾ ಇದೆ. ಈ ಬಗ್ಗೆ ನಿಮಗೇನನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.